ವಿವಿಧ ಕಾರ್ಮಿಕ ಸಂಘಟನೆಗಳ ಮುಖಂಡರಿಂದ ಲೋಕಸಭಾ ಚುನಾವಣೆ ಬಹಿಷ್ಕರಿಸುವಂತೆ ಕಾರ್ಮಿಕರಿಗೆ ಕರೆ. ಸವಣೂರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ವಿವಿಧ ಕಾರ್ಮಿಕ ಸಂಘಟನೆಯ ಮುಖಂಡರು ಸುದ್ದಿಗೋಷ್ಠಿ ನಡೆಸಿ, ಕಾರ್ಮಿಕ ಇಲಾಖೆಯಿಂದ ಕಳೆದ 7 ತಿಂಗಳಿಂದ ಹಾವೇರಿ ಜಿಲ್ಲೆಗೆ ಆಗುತ್ತಿರುವ ಅನ್ಯಾಯದ ವಿರುದ್ಧ ಕಾರ್ಮಿಕ ಸಚಿವರ ಗಮನಕ್ಕೆ ತಂದರೂ ಸಹಿತ ಕಾರ್ಮಿಕ ಸಚಿವರು ಕಾರ್ಮಿಕರ ಕುಂದುಕೊರತೆಗಳನ್ನು ಆಲಿಸದೆ, ಕಾರ್ಮಿಕರಿಗೆ ಆಗುತ್ತಿರುವ ತೊಂದರೆಗಳನ್ನು ಪರಿಹರಿಸದೇ ಇರುವುದರಿಂದ ಈಗ ಜರುಗುತ್ತಿರುವ ಲೋಕಸಭಾ ಚುನಾವಣೆಯಲ್ಲಿ ಹಾವೇರಿ, ಗದಗ ಹಾಗೂ ಧಾರವಾಡ ಲೋಕಸಭಾ ಚುನಾವಣೆಯಲ್ಲಿ ಕಾರ್ಮಿಕರಲ್ಲಿ ಮತ ಕೇಳಲು ಮುಜುಗರವಾಗುತ್ತಿರುವುದರಿಂದ ಲೋಕಸಭೆ ಚುನಾವಣೆಯನ್ನು ಬಹಿಷ್ಕರಿಸುವಂತೆ ಜಿಲ್ಲಾ ಕಾರ್ಮಿಕ ಸಂಘಟನೆ ಅಧ್ಯಕ್ಷರಾದ ಮೊಹಮ್ಮದ್ ಕಲೇಬಾಗ್ ಅವರು ಕಾರ್ಮಿಕರಿಗೆ ಕರೆ ನೀಡಿದರು. ಈ ಸಂದರ್ಭದಲ್ಲಿ ವಿವಿಧ ಸಂಘಟನೆಯ ಮುಖಂಡರು ಕೂಡ ಪಾಲ್ಗೊಂಡಿದ್ದರು. News 43 India, Savanur.
ಹಾಗಾಗಿ ನಾವು ನೇರವಾಗಿ ಕಾರ್ಮಿಕರ ಬಳಿ ಹೋಗಿ ಕಾಂಗ್ರೆಸ್ ಪರವಾಗಿ ಮತದಾನ ಮಾಡಿ ಅಂತ ಹೇಳಲಿಕ್ಕೆ ನಮಗೆ ಮುಜುಗರ ಆಗ್ತಾ ಇದೆ. ತಾವು ದಯವಿಟ್ಟು ಈ ನಮ್ಮ ಚುನಾವಣೆ ಬಹಿಷ್ಕಾರವನ್ನು ನಾವು ಮಾಡ್ತಾ ಇದ್ದೀವಿ. ನೀವಾಗಲಿ, ನಿಮ್ಮ ಸರ್ಕಾರವಾಗಲಿ ಇದನ್ನು ಆದಷ್ಟು ಬೇಗ ಎಚ್ಚರಿಕೆ ವಹಿಸಿಕೊಂಡು ಮುಂದೆ ಬರ್ತಕ್ಕಂಥ ಚುನಾವಣೆಗಳಲ್ಲಿ ನಾವೆಲ್ಲರೂ ಸಹ ಮತದಾನ ಮಾಡಬೇಕಂದ್ರೆ ನೀವು ಇರ್ತಕ್ಕಂಥ ಒಂದು ಲಾಗಿನ್ ಅನ್ನು ಕೂಡಲೇ ನಾಳೆನೇ ಬೇಕಾದರೂ ನೀವು ಅದನ್ನು ಪ್ರಾರಂಭಿಸಿದರೆ ಆಗಿರ್ತಕ್ಕಂಥ ಒಂದು ಅನ್ಯಾಯಕ್ಕೆ ತಾವು ಒಂದು ಸಹಕಾರವನ್ನು ಮಾಡಿರ್ತಕ್ಕಂಥ ಮನೋಭಾವನೆ ನಿಮ್ಮಲ್ಲಿ ಇದೆ ಅಂತ ಹೇಳಿ ನಾವು ಭಾವಿಸಿ, ಆದರೆ ನಾವು ಮುಂದಿನ ಚುನಾವಣೆಗೆ ಮತದಾನ ಮಾಡಬಹುದು. ನೀವು ಲಾಗಿನ್ ಅನ್ನು ಪ್ರಾರಂಭಿಸಲಿಲ್ಲ ಅಂದರೆ ಇನ್ನೂವರೆಗೂ ನಮ್ಮ ಲೋಕಸಭಾ ಚುನಾವಣೆಗೆ ಒಂದು ತಿಂಗಳುಗಳ ಕಾಲಾವಕಾಶ ಇದೆ. ಆ ಕಾಲಾವಕಾಶದಲ್ಲಿ ನೀವು ಇವತ್ತು ಅಥವಾ ನಾಳೆ ನಮ್ಮ ಲಾಗಿನ್ ಅನ್ನು, ಹಾವೇರಿ ಜಿಲ್ಲೆಯ ಲಾಗಿನ್ ಅನ್ನು ಪ್ರಾರಂಭ ಮಾಡಲಿಲ್ಲ ಅಂತಂದ್ರೆ ನಾವು ಚುನಾವಣೆಯ ಬಹಿಷ್ಕಾರ ಖಂಡಿತವಾಗೂ ಮಾಡ್ತೀವಿ. ಮತದಾನವು ನಾವು ಯಾವುದೇ ಕಾರಣಕ್ಕೂ ಮಾಡೋದಿಲ್ಲ ಅಂಥೇಳಿ ನಮ್ಮ ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಅಧ್ಯಕ್ಷಗಳ ಒಪ್ಪಿಗೆಯ ಮೇಲೆ ಈ ಮಾತನ್ನು ಹೇಳ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ.